ನಮಸ್ತೆ ವೀಕ್ಷಕರೇ, ಈಗ ಒಂದು ಜಾತಕ ವಿಶ್ಲೇಷಣೆ ಮಾಡೋಣ. ಜಾತಕದಲ್ಲಿ ವಿಧವೆ ಯೋಗ ಹೇಗೆ ಬರ್ತದೆ ಅಂತ, ಯಾವ ರೀತಿ ಕಾಂಬಿನೇಷನ್ ಇದ್ದರೆ ಬರ್ತದೆ ಅಂತ ನೋಡಿ. ಈ ಹುಡುಗಿ ಹತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ ರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಜನನ ಆಗಿದ್ದಾರೆ. ನೋಡಿ, ಕನ್ಯಾ ಲಗ್ನದಲ್ಲಿ ಜನನ, ಲಗ್ನದಲ್ಲಿ ರಾಹು ಇದ್ದಾನೆ, ಸಪ್ತಮ ಸ್ಥಾನ ಮ್ಯಾರೇಜ್ ಸ್ಥಾನದಲ್ಲಿ ಕೇತು ಕೂತಿದ್ದಾನೆ. ಈ ಹುಡುಗಿ ಮಾಂಗಲ್ಯ ಸ್ಥಾನ ಎಂಟನೇ ಮನೆ, ಅಂದರೆ ಶನಿ ಆರನೇ ಮನೆಯಲ್ಲಿ ಕೂತ್ಕೊಂಡು ಮೂರನೇ ದೃಷ್ಟಿಯಿಂದ ಎಂಟನೇ ಸ್ಥಾನ ನೋಡ್ತಿದ್ದಾನೆ. ಅದಲ್ಲದೆ ಕುಜ ನಾಲ್ಕನೇ ಮನೆಯಲ್ಲಿ ಕೂತ್ಕೊಂಡು ನಾಲ್ಕನೇ ದೃಷ್ಟಿಯಿಂದ ಈ ಸಪ್ತಮ ಸ್ಥಾನ ನೋಡ್ತಿದ್ದಾನೆ. ದುಸ್ಥಾನಾಧಿಪತಿ ಹನ್ನೆರಡನೇ ಮನೆ ಅಧಿಪತಿ ರವಿ ಮೂಲ ನಕ್ಷತ್ರ ಅಂದರೆ ಕೇತು ನಕ್ಷತ್ರದಲ್ಲಿ ಕೂತಿದ್ದಾನೆ. ಈ ಎಲ್ಲ ಕಾಂಬಿನೇಷನ್ನಿಂದ ಆ ಹುಡುಗಿಗೆ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಮದುವೆಯಾಗಿದೆ, ಒಂದು ಗಂಡು ಮಗು ಆಗಿದೆ, ಮತ್ತು ಒಂದು ಹೆಣ್ಮಗು ಆಗಿದೆ. ಹೆಣ್ಮಗುವಾಗಿ ಸ್ವಲ್ಪ ದಿನದಲ್ಲಿ ಆತ ಸೂಸೈಡ್ ಮಾಡಿಕೊಂಡು ಸತ್ತೋಗಿದ್ದಾನೆ. ನೋಡಿ, ಶನಿ ದಶೆ, ಶನಿ ದಶೆ ಯಾಕೆ ಅಂದರೆ ಶನಿ ನೋಡಿ ಇಲ್ಲಿ ಕೂತ್ಕೊಂಡು ಆರನೇ ಮನೆಯಲ್ಲಿ ಮೂರನೇ ದೃಷ್ಟಿಯಿಂದ ಅಷ್ಟಮ ಸ್ಥಾನ ನೋಡ್ತಾವನೆ. ಅಷ್ಟಮಾಧಿಪತಿ ಕುಜ ನಾಲ್ಕನೇ ಮನೆಯಲ್ಲಿ ಕೂತ್ಕೊಂಡು ನಾಲ್ಕನೇ ದೃಷ್ಟಿಯಿಂದ ತನ್ನ ಮ್ಯಾರೇಜ್ ಸ್ಥಾನ ನೋಡ್ತಿದ್ದಾನೆ. ಈ ಎಲ್ಲ ಕಾಂಬಿನೇಷನ್ನಿಂದ ಆ ಹುಡುಗಿಗೆ ವಿಧವೆ ಯೋಗ ಬಂದಿದೆ. ನೋಡಿ, ಶನಿ ದಶೆ, ಕೇತು ಭುಕ್ತಿ, ಆ ಟೈಮಲ್ಲಿ ರವಿ ಪ್ರತ್ಯಂತರ ದಶೆ, ಆ ಆ ಸಮಯದಲ್ಲಿ ಆ ಹುಡುಗ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾನೆ. ಈಗ ಆ ಹುಡುಗಿ ವಿಧವೆ ಆಗಿದ್ದಾಳೆ. ಇದು ವಿಧವೆ ಯೋಗ. ಜಾತಕದಲ್ಲಿ ಇದನ್ನು ಮೊದಲೇ ಅಲ್ಲಿ ಯಾರೋ ಬೇರೆಯವ್ರ ಹತ್ರ ತೋರಿಸ್ತ್ರಂತೆ, ತೋರಿಸಿ ಏನಿಲ್ಲ ಚೆನ್ನಾಗಿದೆ ಅಂತೇಳಿ ಮದುವೆ ಮಾಡಿಸಿದ್ದಾರೆ. ಅದು ಮದುವೆ ಮಾಡೋ ಲಗ್ನಕ್ಕೆ ಅಂದರೆ ತಾಳಿ ಕಟ್ಟೋ ಸಮಯಕ್ಕೂ ಸಹ ಶನಿ ಸಪ್ತಮದಲ್ಲಿ ಕೂತಿದ್ದ ಆ ಸಮಯದಲ್ಲಿ. ನೋಡಿ, ಈ ಎಲ್ಲ ಕಾಂಬಿನೇಷನ್ನು ಹೇಗೆ ಒಂದು ಹೆಣ್ಣಿನ ಜೀವನದಲ್ಲಿ ದುರ್ಘಟನೆ ತಂದಿದೆ ಅಂದರೆ, ಯಾವುದೇ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ಈ ಕಾಂಬಿನೇಷನ್ ಇದೆಯಾ ನೋಡಬೇಕು. ಅಕಸ್ಮಾತ್ ಇತ್ತು ಅಂತಂದರೆ ಅದಕ್ಕೆ ಒಂದು ಕುಂಭ ವಿವಾಹ, ಅದಕ್ಕೆ ಕೆಲವು ನಮ್ಮ ಋಷಿ ಮುನಿಗಳು ಸ್ವಲ್ಪ ಎಲ್ಲ ಪರಿಹಾರಗಳು ಕೊಟ್ಟಿದ್ದಾರೆ. ಕೊಟ್ಟು ಮಾಡಿದ್ರೆ ಈ ದುರ್ಘಟನೆಯಿಂದ ತಪ್ಪಿಸ್ಕೊಬೋದು ಅಂತ ಹೇಳ್ತದೆ. ಆದ್ರೂ ಯಾರ ನೋಡಿರೋರು ಇದನ್ನು ಮಾಡಿಸ್ಲಿಲ್ಲ. ಇದು ನಮ್ಮ ಹತ್ರ ಜಾತಕ ಬಂದಾಗ ನೋಡಿದ್ವಿ, ಈ ಥರ ಕಾಂಬಿನೇಷನ್ ಇದೆಯಲ್ಲ ಹೇಗೆ ಮಾಡಿಸಿದ್ರು ಅಂದಾಗ ಅವರೆಲ್ಲ ಚೆನ್ನಾಗಿದೆ ಅಂದ್ರೆ ಸ್ವಾಮಿ ಏನು ಮಾಡಿಕೊಂಡ್ವಿ. ಸಾರಿ, ಮದುವೆ ಲಗ್ನ ಟೈಮ್ ಹಾಕಿದ್ರೂ ಅದು ರಾಂಗಿದೆ. ನೋಡಿ, ಈ ರೀತಿ ಕಾಂಬಿನೇಷನ್ ಇದ್ದರೆ ಯಾವುದೇ ಕಾರಣಕ್ಕೂ ಮದುವೆ ಮಾಡ್ಸೋಕೆ ಹೋಗಬೇಡಿ. ಮದುವೆಗೆ ಮೊದಲೇ ಕೆಲವು ಪರಿಹಾರ ಇದೆ, ಅದನ್ನು ಮಾಡಿಸಿದ್ರೆ ಸೊ ಆ ಥರ ಗಂಡ ಅಥವಾ ಗಂಡು ಬರೋದೇ ಇಲ್ಲ, ಬೇರೆ ಕಾಂಬಿನೇಷನ್ ಗಂಡು ಸಿಗ್ತಾನೆ ಅವ್ರಿಗೆ. ಇಲ್ಲ ಅಂತಂದರೆ ನೋಡಿ ಈ ರೀತಿ ವಿಧವೆ ಯೋಗ ಬರ್ತದೆ. ಈಗ ಜೀವನ ಪರ್ಯಂತ ಆ ಹುಡುಗಿ ಇಬ್ಬರು ಮಕ್ಕಳನ್ನ ಸಾಕ್ಕೊಂಡು ಕೂಲಿ ಮಾಡಿ ಜೀವನ ನಡೆಸಬೇಕಾದಂಥ ಪರಿಸ್ಥಿತಿ.